ಕನ್ನಡ ಬರ್ದೇ ಇರುವ ಅಧಿಕಾರಿಗೆ ವಿಜಯನಗರ ಜಿಲ್ಲೆಯಲ್ಲಿ ಉನ್ನತ ಸ್ಥಾನದ ಹುದ್ದೆಯನ್ನ ನೀಡಲಾಗಿದೆ. ಎಸ್, ಇದು ಸರ್ಕಾರದ ಆದೇಶವೋ ಅಥವಾ ಉಸ್ತುವಾರಿ ಮಂತ್ರಿ ಸ್ವಜಾತಿ ಅಭಿಮಾನವೋ ಅನ್ನೋ ಪ್ರಶ್ನೆ ಎದುರಾಗಿದೆ. ಕನ್ನಡ ಬಾರದ ಅಧಿಕಾರಿಗೆ ವಿಜಯನಗರ ಜಿಲ್ಲೆಯಲ್ಲಿ ಉನ್ನತ ಸ್ಥಾನ. ಕನ್ನಡನೇ ಬರೋದಿಲ್ಲ, ಬಟ್ ಇವರಿಗೆ ಸಿಇಒ ಹುದ್ದೆ ನೀಡಿದ ಸಚಿವ ಜಮೀರ್. ಹೀಗಾಗಿ ಸಚಿವ ಜಮೀರ್ ಸ್ವಜಾತಿ ಅಭಿಮಾನನ ಇದು ಅನ್ನೋ ಪ್ರಶ್ನೆ ಎದುರಾಗಿದೆ. 2020ರ ಬ್ಯಾಚ್ನ ಅಕ್ರಮ್ ಶಾ ಅನ್ನೋ ಐಎಎಸ್ ಸಿಇಒ ಹುದ್ದೆ, ಅಂದ್ರೆ ಈತನಿಗೆ ಸಿಇಒ ಹುದ್ದೆಯನ್ನ ಸರ್ಕಾರ ಕೊಟ್ಟಿದೆ. ಇದು ಸರ್ಕಾರದ ಆದೇಶನ ಅಥವಾ ಉಸ್ತುವಾರಿ ಮಂತ್ರಿ ಸ್ವಜಾತಿ ಅಭಿಮಾನನ ಅನ್ನೋ ಪ್ರಶ್ನೆ ಎದುರಾಗಿರುವಂಥದ್ದು. ಮಣಿಪುರ ಮೂಲದ ಅಧಿಕಾರಿಗೆ ಸಿಇಒ ಹುದ್ದೆ ನೀಡಿದ್ದಕ್ಕೆ ಕೈ ಶಾಸಕರಿಂದಲೇ ಈಗ ವಿರೋಧ ವ್ಯಕ್ತವಾಗಿದೆ. ಹೊಸಪೇಟೆ ಸಹಾಯಕ ಆಯುಕ್ತ ಆಗಿದ್ದ ಐಎಎಸ್ ಅಧಿಕಾರಿಯನ್ನ ಈಗ ಸಿಇಒ ಆಗಿ ನಿಯೋಜನೆಗೊಳಿಸಲಾಗಿದೆ. ಕನ್ನಡನೇ ಬರೋದಿಲ್ಲ ಈತನಿಗೆ, ಕನ್ನಡದಲ್ಲಿ ವ್ಯವಹರಿಸೋದಕ್ಕೆ ಬರೋದಿಲ್ಲ, ಇಂಥ ಅಧಿಕಾರಿಗೆ ಸಿಇಒ ಹುದ್ದೆ ರಾಜ್ಯ ಸರ್ಕಾರ ನೀಡಿದೆ ಅಂತ ಸ್ವತಃ ಕೈ ಶಾಸಕರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಕೂಡ ಫೋನ್ ಮಾಡಿದ್ರು, ಒಂದು ಸಾರಿ CM ಹತ್ರ ಮಾತಾಡೋಣ ಅಂತ ಹೇಳಿದಾರೆ. ಸ್ವಲ್ಪ ಡಿಸ್ಕಸ್ ಮಾಡಿ ನಾವೊಂದು ಡಿಸಿಷನ್ಗೆ ಬರ್ತೀವಿ. ನಾವು ಅದಕ್ಕೆ ಜಿಲ್ಲಾ ಮಂತ್ರಿ ಹತ್ರ ಕೂಡ ಮಾತಾಡಿಕೊಂಡು ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತಾಡಿ ಸೊ ಮನವಿ ಮಾಡ್ತೀವಿ. ಸ್ಪಂದಿಸ್ತಾರ ಅದು ಗೊತ್ತಿದೆ. ಬಟ್ ಪಾಪ ಆತ ಒಳ್ಳೆಯವನೇ, but because of language problem ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಇಂಟ್ರ್ಯಾಕ್ಷನ್ ಮಾಡಲಿಕ್ಕೆ. ನಾಳೆ ಅಧಿಕಾರಿಗಳಿಗಾಗಲಿ ಸ್ವಲ್ಪ ಜನಕ್ಕಾಗಿ ತೊಂದರೆ ಆಗುತ್ತೆ. ಮನವಿ ಮಾಡ್ತೀವಿ, ಬಟ್ ಸೊ ಹಾಗಾಗಿ.
ಜಿಲ್ಲಾ ಉಸ್ತುವಾರಿ ಆದಂಥ ಜಮೀರ್ ಅಹಮದ್ ಖಾನ್ ಅವರು ಈ ಒಂದು ಹಠಮಾರಿತನ ಬಿಡಬೇಕು. ಯಾಕಂದರೆ ಇದರಲ್ಲಿ ಕನ್ನಡಿಗರ ಒಂದು ಪಾಲಿದೆ. ಯಾಕಂದರೆ ಕರ್ನಾಟಕ ಅಂದರೆ ಕನ್ನಡಿಗರ ಒಂದು ಒಡನಾಟ ಇರಬೇಕು, ಕನ್ನಡದ ಬಗ್ಗೆ ಆಸಕ್ತಿ ಇರುವಂಥವ್ರು, ಕನ್ನಡದ ಬಗ್ಗೆ ತಿಳುವಳಿಕೆ ಇರಬೇಕು. ಅಂಥವ್ರನ್ನ ಬಿಟ್ಟು ಅದೇನೋ ಭಾಷಾಭಿಮಾನನೇ ಗೊತ್ತಿಲ್ಲದಂತ ಬಿಹಾರ, ಮಹಾರಾಷ್ಟ್ರ ಆ ಕಡೆ ಭಾಗದ ಕಳಿಸ್ರಿ ಅಂತ ಅಧಿಕಾರಿಗಳನ್ನ. ಆ ಭಾಷೆ ಎಲ್ಲಿರುತ್ತೋ ಹಿಂದಿ, ಉರ್ದು ಅಂತಲ್ಲಿ ಕಳಿಸ್ರಿ. ಜಿಲ್ಲಾ ಉಸ್ತುವಾರಿಗಳೇ, ನೀವು ಹಠ ಮಾಡಬೇಡ್ರಿ. ಇದರಲ್ಲಿ ಜಾತಿವಾರು ತಾಂಬಾಕ್ ಹೋಗ್ಬೇಡ್ರಿ. ಜನಸಾಮಾನ್ಯರಿಗೆ ನೀವು ಎರಡು ಜಿಲ್ಲಾ ಉಸ್ತುವಾರಿ ಇದ್ದೀರಿ, ಬಳ್ಳಾರಿ ಇದ್ದೀರಿ, ವಿಜಯನಗರ ಇದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ಕನ್ನಡನ.
ಈ ಕುರಿತಾಗಿ ಮಾತನಾಡೋದಕ್ಕೆ ನಮ್ಮ ಜೊತೆ ಕರವೇ ಜಿಲ್ಲಾಧ್ಯಕ್ಷರಾಗಿರುವಂತಹ ತಾರಿಹಳ್ಳಿ ಹನುಮಂತಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮ್ಮ ನೋಡಿ ಶವ ಹೋಯ್ತು ಅದನ್ನ ಕೇಳ್ಕೊಂಬಿಡಕ್ಕೆ ಗೊತ್ತಾಗ್ಬಿಡುತ್ತೆ.
ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಕೇಳ್ತಿದ್ದೆ ಮೇಡಮ್.
ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ವಿಜಯನಗರದಲ್ಲಿ ಮುಕ್ಕಾಲು ಭಾಗ ಕನ್ನಡಿಗರೇ ಇದ್ದಾರೆ.
ಹೌದು ಮೇಡಮ್.
ಅದರಲ್ಲಿ ಪ್ರತಿನಿತ್ಯ ಹಳ್ಳಿ ಭಾಗದಿಂದ ಸಾವಿರಾರು ಜನರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಬರ್ತಾರೆ. ಹಳ್ಳಿ ಜನಕ್ಕೇನು ಇಂಗ್ಲಿಷ್ ಬರುತ್ತಾ? ಆದ್ರೆ ಇಲ್ಲಿ ಸಿಇಒಗೆ ಕನ್ನಡ ಬರಲ್ಲ, ಹೇಗೆ ವ್ಯವಹರಿಸಬೇಕು ಅಂತ?
ಬರಲ್ಲ. ಹೌದು ಮೇಡಮ್. ಮೇಡಮ್, ಇಲ್ಲಿವರೆಗೂ ನಾವು ಸಾಕಷ್ಟು ವಕೀಲರಿದ್ದೇವೆ ಮೇಡಮ್.
ಹ್ಮ್ ಹ್ಮ್
ವಿಜಯನಗರ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಿದ್ದೀವಿ.
ಹ್ಮ್
ನಾವು ಎಷ್ಟೋ ಕೇಸುಗಳು ನಾವು ಅಟೆಂಡ್ ಮಾಡ್ತೀವಿ ಅಲ್ಲಿ.
ಓಕೆ.
ಇಲ್ಲಿವರೆಗೂ ಒಂದು 6-7 ಜನ ನಾವು ಸಹಾಯಕ ಆಯುಕ್ತರು ನೋಡಿದ್ದೀವಿ.
ಹ್ಮ್
ಅದರಲ್ಲಿ ಅಶೋಕ್ ಆಗಿರ್ಬೋದು, ಅಡ್ನೂರ್ ಆಗಿರ್ಬೋದು, ಸಿದ್ದರಾಮೇಶ್ವರ್ ಆಗಿರ್ಬೋದು, ಲೋಕೇಶ್ವರ್ ಆಗಿರ್ಬೋದು, ಅವರೆಲ್ಲ ಅಚ್ಚ ಕನ್ನಡದವರು.
ಓಕೆ. ಹ್ಮ್ ಹೌದು.
ಅವ್ರ ಕೈಲೇ ಪೆಂಡಿಂಗ್ ನಿಭಾಯಿಸಕ್ಕಾಗಿದ್ದಿಲ್ಲ ಅದು.
ಹ್ಮ್ ಹ್ಮ್
ನೀವು ಹೇಳ್ದಂಗ ಎಷ್ಟೋ ಹಳ್ಳಿ ಭಾಗದಲ್ಲಿ ಭಾಳ ಕಿರಿಕಿರಿ ಇರ್ತಾವೆ, ಯಾವ್ದೋ ವಿಷಯಕ್ಕೆ ನಾವು ಕೋರ್ಟಿಗೆ ಹೋಗಿರ್ತಾರ ಅವ್ರು, ನಮ್ಮ ವಕೀಲರು.
ಹೌದು, ನಿಜ.
ಅಂತ ಪೆಂಡಿಂಗ್ ಕೇಸು ಅವ್ರ ಕೈಲೇ ಆಗಿಲ್ಲ.
ಹ್ಮ್
ಅಕ್ರಮ್ ಪಾಷ ಅವ್ರಿಗೆ ಕನ್ನಡದ ಗಂಧನೇ ಗೊತ್ತಿಲ್ಲ.
ಹ್ಮ್
ಅಂತ ರೋಗಿನ ಉನ್ನತ ಹುದ್ದೆ CEO ಇದು ಕೊಡ್ತಾರಂದ್ರೆ ಅದಕ್ಕೆ ನಾವು ಹೇಳಿದ್ದು ನಾವು ಉಸ್ತುವಾರಿ ಸಚಿವರಿಗೆ, ಸರ್ ಇಲ್ಲಿ ಜಾತಿ ತರಕ್ ಹೋಗ್ಬೇಡ್ರಿ, ವಿಜಯನಗರ ಮೊನ್ನೆ ಹೊಸದಾಗಿ ಉದಯ ಆಗೈತಿದು, ಈ ವಿಜಯನಗರ ಮಾಡಕ್ ನಾವ್ ಎಷ್ಟೋ ಸಂಘ ಸಂಸ್ಥೆಗಳು ಎಷ್ಟು ಕಷ್ಟ ಬಿದ್ದೇವೆ, ಇದ್ರಾಗ ನೀವು ಕೈ ಜೋಡ್ಸ್ರಿ, ಕನ್ನಡಿಗರನ್ನ ಅಂತ ಅವಕಾಶ ಮಾಡಿಕೊಡ್ರಿ, ಕನ್ನಡದ ಕೆಲಸಗಳನ್ನ ಮಾಡಕ ಕನ್ನಡಿಗರಿಗೆ, ಹಳ್ಳಿ ಭಾಗ ಬರೋ ರೈತರಿಗೆ ಕೆಲಸ ಮಾಡಕ್ ಬಿಡಿ, ಅದು ಬಿಟ್ಟು ಇಲ್ಲಿ ಜಾತಿ ತರಬೇಡ್ರಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ಹೇಳೋದಿಷ್ಟೇ, ತಮ್ಮ ಜೀವಾಣಿ ಮುಖಾಂತರ ಶೀಘ್ರವೇ ಇಂಥವ್ರನ್ನ ಯಾವ್ದಾದ್ರು ಅಡ್ಮಿನಿಸ್ಟ್ರೇಟಿವ್ ಯಾರಾದ್ರೂ ಫಾರಿನರ್ಸ್ ಬಂದು ವ್ಯವಹಾರ ಮಾಡ್ತಾರಲ್ಲ ಅಂತ ಹುದ್ದೆಗಳು ಬೇಕಾದ್ರೆ ವರ್ಗಾವಣೆ ಮಾಡ್ರಿ, ಇಲ್ಲ ಬೇಡ ಬೇರೆ ಸ್ಟೇಟಿಗೆ ಕಳ್ಸ್ರಿ, ಹಿಂದಿ ಬರುತ್ತಲ್ಲ, ಬೇರೆ ಬಿಹಾರ, ಹರಿಯಾಣ, ಗುಜರಾತ್ ಆ ಕಡೆ ಕಳ್ಸ್ರಿ.
ಹ್ಮ್ ಹೌದು, ನಿಜ. ಹೌದು.
ಇಲ್ಲಿ ಅಚ್ಚ ಕನ್ನಡಿಗರಿಗೆ ಆಗ್ಬೇಕು, ಆದ್ಯತೆ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ ಮೇಡಮ್ zee Kannada ವಾಹಿನಿ.
Okay sir, thank you Zee Kannada News ವಾಹಿನಿ ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್, ಒಟ್ಟಾರೆಯಾಗಿ ಇಲ್ಲಿ ಬದಲಾವಣೆ ಆಗಲೇಬೇಕು. ಯಾಕಂದರೆ ಅದೇನು ಬೆಂಗಳೂರಲ್ಲ ಅಥವಾ ಒಳ್ಳೆ ಸಿಟಿ ಅಲ್ಲ. ವಿಜಯನಗರದಲ್ಲಿ ಇಂಗ್ಲೀಷ್ ಬರಲ್ಲ ಅಂತಲ್ಲ, ಇಂಗ್ಲೀಷ್ ಬರುವಂತಹ ಜನರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ನಾಲೆಡ್ಜ್ ಇದೆ. ಬಟ್ ಹಳ್ಳಿಗಾಡಿನಿಂದ ಬರುವಂತಹ ಜನರು ಮುಕ್ಕಾಲು ಭಾಗ ಕನ್ನಡಿಗರೇ ಇದ್ದಾರೆ. ಸೊ ಕನ್ನಡದಲ್ಲಿ ವ್ಯವಹರಿಸೋದಕ್ಕೆ ಚಂದ ಅವರಿಗೆ ಇಂಗ್ಲೀಷ್ಗಿಂತ. ಸೊ ಹೀಗಾಗಿ ಇಂಗ್ಲೀಷ್ ಇರಬಹುದು, ಹಿಂದಿ ಇರಬಹುದು. ಕನ್ನಡನೇ ಬರಲ್ಲ ಈ ಸಿಇಒಗೆ ಅಂತಂದ್ರೆ ಹಳ್ಳಿ ಭಾಗದಿಂದ ಬರುವಂತಹ ಜನರು ಯಾವ ರೀತಿ ತಮ್ಮ ಸಮಸ್ಯೆಗಳನ್ನ ಅವರ ಬಳಿ ಹೇಳಿ ಪರಿಹಾರವನ್ನ ಒದಗಿಸಿಕೊಡ್ತಾರೆ, ಈತ ಯಾವ ರೀತಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾರೆ ಅಂತ. ಸೊ ಹೀಗಾಗಿ ಆದಷ್ಟು ಬೇಗ ಅಕ್ರಮ್ ಶಾ ಅವರನ್ನ ಬದಲಾವಣೆ ಮಾಡಲೇಬೇಕು ಅಂತ ಹೇಳಿ ಈಗ ಗಂಭೀರವಾಗಿ ಆಗ್ರಹಿಸಲಾಗಿದೆ. ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಮಾಡ್ತೇವೆ ಅಂತ ಹೊಸಪೇಟೆ ಶಾಸಕ HR Gaviyappa ಖಡಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಸ್ತುವಾರಿ ಮಂತ್ರಿಯ ಸ್ವಜಾತಿ ಅಭಿಮಾನ ಇಂತಹ ವಿಚಾರದಲ್ಲಿ ಆಗಬಾರದು ಅನ್ನೋದು ಎಲ್ಲರ ಮನವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.